ಹ್ಞೂ ಓಕೆ, ಫಸ್ಟು welcome ಮಾಡಿಬಿಡ್ತೀನಿ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಸ್ವಲ್ಪ ಸ್ವಲ್ಪ ಚೆನ್ನಾಗಿದ್ದೀನಿ. ನೆನ್ನೆ ವಿಡಿಯೋದಲ್ಲಿ ನನ್ನ ಬಾಲ್ಯದ ನೆನಪು ಅಂದ್ಬಿಟ್ಟು ಒಂದು ಪದ್ಯ ಹೇಳಿದೆ ನೋಡಿ, ಅದು ಏನೋ ಒಂಥರ ಚಂದ ಅನ್ನಿಸ್ತು ನನಗೆ, ಖುಷಿ ಅನ್ನಿಸ್ತು. ಅಪ್ಪ ಸ್ವಲ್ಪ ಲೈಟಾಗಿ ತಲೆನೋವು, ಯಾಕಂದರೆ ಯೋಚನೆ ಮಾಡಾಕ್ಬಿಟ್ನಲ್ಲ ಅದಕ್ಕೆ. ಹಂಗೆ ಖುಷಿ ಅನ್ನಿಸ್ತು. ನಮ್ಮ ಬಾಲ್ಯ ಎಷ್ಟು ಚೆನ್ನಾಗಿತ್ತು. ನಿಮ್ಗೊಂದು ವಿಚಾರ ಗೊತ್ತಾ? ನಾನು ಚಿಕ್ಕವಳಿದ್ದಾಗ ಇಟ್ಟಿಗೆ ಕಲ್ಲು ತಿಂತಿದ್ದೆ. ಇಟ್ಟಿಗೆ ಕಲ್ಲು ಬರುತ್ತಲ್ಲ, ಮನೆ ಕಟ್ಟೋ ಇಟ್ಟಿಗೆ ಕಲ್ಲು ಬರುತ್ತಲ್ಲ, ನನಗೆ ಫಸ್ಟ್ ಆಫ್ ಆಲು ಈ ಮಳೆ ಹುಯ್ದಾಗ ಮಣ್ಣು ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ ಅಂದರೆ ಆಹಾ, ಈಗಲೂ ಅಷ್ಟಿಷ್ಟ, ಘಮ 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 ಅನ್ನುತ್ತೆ, ಅಷ್ಟಿಷ್ಟಪಡ್ತೀನಿ ನಾನು, ಓಕೆನಾ? ಹಂಗೆ ನನಗೆ ಮಣ್ಣು ಸ್ಮೆಲ್ ಅಂದರೆ ತುಂಬ ಇಷ್ಟ. ನಾನು ಆವಾಗ ಆ ಇಟ್ಟಿಗೆ ಕಲ್ಲು ತಿಂತಾಯಿದ್ದೆ. ಈಗ ನೆನ್ಸ್ಕೊತಾ ಇದ್ನಿ, ಯಪ್ಪ ಈಗ ಒಂದು ಕಲ್ಲು ಸಿಕ್ಕಿದ್ರೇ ಒಂಥರ ಹಿಂಸೆ ಅನಿಸುತ್ತೆ, ಅಂಥದ್ರಲ್ಲಿ ಇಟ್ಟಿಗೆ ಕಲ್ಲು ಹೆಂಗಪ್ಪ ತಿಂತಿದ್ದೆ ಅಂತ ಈಗ ಯೋಚನೆ ಮಾಡ್ತಾಯಿದ್ದೀನಿ. ಅಮ್ಮ ಆವಾಗ, ಏಯ್ ಏನು ಮಾಡ್ತಾಯಿದ್ಯಾ, ಏನು ಹಿಂದಡೆ ಅನ್ನೋಷ್ಟರಲ್ಲಿ ಹಿಂದೆ ಹಿಂಗೆ ಕೈ ಹಿಡ್ಕೊಂಡ್ಬಿಡ್ತಿದ್ದೆ, ಇಟ್ಟಿಗೆ ಕಲ್ಲನ್ನ ಹಿಂದಡೆ ಬಚ್ಚಿಕೊಂಬಿಟ್ಟು, ಅಮ್ಮ ಏನೂ ಇಲ್ಲ ಏನೂ ಇಲ್ಲ ಅಂತ, ಎಲ್ಲ ಕೈ ತರ್ಸು ಕೈ ತರ್ಸು ಕೈ ತರ್ಸು ಅನ್ನೋದು. ಆಮೇಲೆ ಹಿಂಗೆ ತೋರಿಸ್ತಿದ್ದೆ, ಆಮೇಲೆ ಹೊಡೆಸ್ಕೊಂತಿದ್ದೆ, ಇಟ್ಟಿಗೆ ಕಲ್ಲು ತಿಂತೀಯಾ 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 ಅಂತ ಹೊಡಿಯೋರು ನನಗೆ. ನಾನು ಸಿಕ್ಕಾಪಟ್ಟೆ ಚೇಷ್ಟೆ. ನಮ್ಮ ನಮ್ಮ ಅಮ್ಮನಿಗೆ ಮೂರು ಜನ ಮಕ್ಕಳು, ಓಕೆನಾ? ನಮ್ಮಕ್ಕ, ನಾನು, ನನ್ನ ತಮ್ಮ, ಹಂಗೆ. ಅದರಲ್ಲಿ ಜಾಸ್ತಿ ಹೊಡೆಸ್ಕೊಂಡಿರೋಳು ಅಂದರೆ ನಾನೇನೆ. ನಮ್ಮ ತಮ್ಮ ತೀಟೆ ಮಾಡೋನು, ಆದರೆ ಎಸ್ಕೇಪ್ ಆಗಿಬಿಡೋನು. ನಮ್ಮ ಅಕ್ಕ ತಪ್ಪೇ ಮಾಡ್ತಾ ಇರಲಿಲ್ಲ, ಅವಳಿಗೆ ಹೊಡಿತಾನೇ ಇರಲಿಲ್ಲ. ಹಂಗೆ ಈಗ ಅಪ್ಪ ಅಮ್ಮ ಎಲ್ಲರೂ ಆಚೆ ಹೋಯ್ತು ಅಂದರೆ ಅವಳು ಹೊಸ್ಲು ಮೇಲೆ ಕುತ್ಕೊಂಡ್ಬಿಡೋಳು, ಯಾರಿಗೂ ಮನೆ ಮನೆ ಒಳಗೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ. ಆ ರೀತಿ ನಾನು ಹಂಗೆಲ್ಲ ಮನೆಯೇ ಸೇರ್ತಾ ಇರಲಿಲ್ಲ. ಆ ರೀತಿ ಇಟ್ಟಿಗೆ ಕಲ್ಲೆಲ್ಲ ಹಂಗೆ ತಿಂತಾಯಿದ್ದೆ. ಆಮೇಲೆ ಸ್ಕೂಲ್ಗೆ ಅಂತ ಹೋದರೆ ಇನ್ನೊಂದೇನು ಗೊತ್ತಾ, ಸ್ಕೂಲ್ಗೆ ನಮಗೆ ಆಯಮ್ಮಂದಿರು ಬಂದು ಕರ್ಕೊಂಡೋಗೋರು ಆಗಿನಿದ್ರಲ್ಲೇ, ಓಕೆನಾ? ಸ್ಕೂಲ್ಗೆ ಕರ್ಕೊಂಡೋಗೋರು. ನಮ್ಮ ನಾನು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲು, ಓಕೆನಾ? ಪೊಲೀಸ್ ಕ್ವಾರ್ಟರ್ಸು ಅಲ್ಲಿ ಓದಿದ್ದು ನಾನು. ಹಂಗೆ ಕರ್ಕೊಂಡೋಗೋರು, ಓಕೆನಾ? ಎಷ್ಟು ಗಂಟೆ? ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಸ್ಕೂಲ್ ಇದ್ದಿದ್ದು. ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸಿಗೆ ಬರ್ತಲ್ಲ, ಆವಾಗ ಸ್ಕೂಲ್ ಇದ್ದಿದ್ದು. ಆಹಾ, ಎಂಟನೇ ಕ್ಲಾಸ್ ಅವ್ರಿಗೆ, ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಅವ್ರಿಗೆ ಹನ್ನೆರಡು ಗಂಟೆಯಿಂದ ಏಳು ಐದು ಗಂಟೆವರೆಗಿತ್ತು, ಓಕೆನಾ? ಈ ಚಿಕ್ಕ ಮಕ್ಕಳಿಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆ, ದೊಡ್ಡವ್ರಿಗೆ ಹನ್ನೆರಡುವರೆಯಿಂದ ಹನ್ನೆರಡುವರೆಯಿಂದ ಐದೂವರೆನೋ ಐದು ಗಂಟೆನೋ ಐದೂವರೆ ಅನಿಸುತ್ತೆ, ಇಲ್ಲ ಐದು ಗಂಟೆ ಅನಿಸುತ್ತೆ, ಹಂಗೆ ಸ್ಕೂಲ್ ಇದ್ದಿದ್ದು. ಓಕೆ, ಬೆಳಗೊತ್ತು ನಾ ಬೆಳಗೊತ್ತು ಹಂಗೆ ನಮ್ಮನ್ನ ಕರ್ಕೊಂಡೋಗೋರು, ಆಯಿತಾ. ಆವಾಗ ನರ್ಸರಿ ಅಲ್ವಾ, ಆ ಬರೆಯೋಕ್ಕೆ ಅಂದ್ಬಿಟ್ಟು ಚಾಕ್ ಪೀಸ್ ಕೊಟ್ಟಿದ್ರೆ ಆ ಚಾಕ್ ಪೀಸ್ನೂ ತಿನ್ಕೊತಾ ಇದ್ದೆ ನಾನು. ಆಹಾ, ಟೇಸ್ಟ್ ಹೆಂಗಿರೋದು ಗೊತ್ತಾ, ಹಂಗೆ ಚಾಕ್ ಪೀಸ್ ತಿಂತಿದ್ದೆ ನಾನು. ಆಮೇಲೆ ಆವಾಗ ಶೋ ಬಳಪ ಬರೋದು, ಶೋ ಬಳಪ ಅಂತ ಅಂತ ಇದ್ದು, ಅದೊಂಥರ ಬಳಪ. ಮತ್ತು ಸ್ಲೇಟ್ ನಮ್ದು ಯಾವುದಿತ್ತು ಗೊತ್ತಾ, ಈ ಪ್ಲಾಸ್ಟಿಕ್ದು ಆ ಥರದ್ದೆಲ್ಲ ಇದ್ದಿದ್ದು, ಮರದ ಅಲ್ಲಿಗೆ ಸುತ್ತ ಇರೋದು, ಮಧ್ಯ ಇದು ಬರೋದು, ಏನಾರ ಸ್ಲೇಟ್ ಬೀಳಿಸಿದ್ರೆ ಒಡೆದೋಗೋದು ಆ ರೀತಿ. ಆಮೇಲೆ ಪ್ಲಾಸ್ಟಿಕ್ಕು ಒಂದು ವರ್ಷ ಆದಮೇಲೂ ಎರಡು ವರ್ಷ ಆದಮೇಲೂ ಪ್ಲಾಸ್ಟಿಕ್ಕು ಇದೇನೋ ಬಂತು, ಸ್ಲೇಟ್ ಏನೋ ಬಂತು. ಹಂಗೆ ಅದ್ರಲ್ಲಿ ತಿದ್ದಬೇಕು ಅಂದಾಗ ಒಂಥರ ಚಂದ ಇತ್ತು. ಆ ಚಂದಕ್ಕೆ ಆ ಚಾಕ್ ಪೀಸ್ನ ಹಂಗೆ ತಿನ್ಕೊತಾ ಇದ್ದೆ. ಆವಾಗ ಒಂದಷ್ಟು ಬೈಸ್ಕೊತಾ ಇದ್ದೆ. ನಾ ಅಮ್ಮ ಬಾಯ್ ಆನು ಅಂದಾಗ ಎಲ್ಲ ಮೆತ್ಕೊಂಡಿರೋದು. ಆವಾಗ ಬೈಯೋರು. ನಮ್ಮ ಮಾಮ ಒಬ್ಬರಿದ್ದರು, ರಾಮಕೃಷ್ಣ ಮಾಮ ಅಂತ. ಅವರೊಂದ್ಸಲಿ ನನ್ನ ಕರ್ಕೊಂಡೋಗೋಕ್ಕೆ ಅಂತ ಬಂದಿದ್ದರು, ಸ್ಕೂಲಿಂದ ಕರ್ಕೊಂಡೋಗೋಕ್ಕೆ, ಮನೆಗೆ ಕರ್ಕೊಂಡೋಗೋಕ್ಕೆ ಅಂತ. ಆವಾಗ ಚಾಕ್ ಪೀಸ್ ತಿಂತೀಯ, ಅಯ್ಯೋ ಚಾಕ್ ಪೀಸ್ ತಿಂದಿದ್ಯಾ, ಅಮ್ಮ ಬೈಯುತ್ತೆ, ಹೇಳ್ತೀನಿ ಇರು ಅಮ್ಮನಿಗೆ ಅಂದರೆ, ಮಮ್ಮ ಮಮ್ಮ ಹೇಳ್ಬೇಡ ಮಮ್ಮ ಪ್ಲೀಸ್ ಮಮ್ಮ ಅಂತ ಹೇಳ್ತಾ ಇದ್ದೆ. ಹಂಗೆ ಅದು ನೆನಪಾಯಿತು. ಹಂಗೆ ಆಮೇಲೆ ನರ್ಸರಿಯಲ್ಲಿದ್ದಾಗ ಆಟ ಸಾಮಾನೆಲ್ಲ ಕೊಡೋರು. ಆವಾಗ ಮರದ ಆಟಿಕೆಗಳಿದ್ದಿದ್ದು, ಪ್ಲಾಸ್ಟಿಕ್ ಆಟಿಕೆಗಳೆಲ್ಲ ಇರಲಿಲ್ಲ, ಮರದ್ದು. ಈ ಚನ್ನಪಟ್ಟಣದಲ್ಲಿ ಮರದ್ದೆಲ್ಲ ಬರುತ್ತಲ್ಲ, ಆ ಥರ ಆಟಿಕೆಗಳೆಲ್ಲ ಇತ್ತು. ನಾನು ಜಾಸ್ತಿ ಹುಲಿ ತೊಗೊತಾ ಇದ್ದೆ, ಹುಲಿ ತೊಗೊಂಡು ಆಟ ಆಡ್ತಾಯಿದ್ದೆ. ಆಮೇಲೆ ಆ ಟೈಮಲ್ಲಿ ಎಕ್ಸಸೈಸು, ಗೋಡೆನ ಹತ್ತಿಸಿ ಇದು ಮಾಡೋರು, ನೆಲಕ್ಕೆ ನೆಲನ ಕೈ ಇಟ್ಬಿಟ್ಟು ಕಾಲನ್ನ ಗೋಡೆಗೆ ಟಚ್ ಮಾಡಿ ಆ ರೀತಿ ಮಾಡಬೇಕು, ಆ ಥರ ಎಕ್ಸಸೈಸ್ ಎಲ್ಲ ಮಾಡಿಸೋರು ಸ್ಕೂಲಲ್ಲೇ. ಆಮೇಲೆ ಆ ರೀತಿ ಹಂಗೆ ಆಮೇಲೆ ನಮ್ಮಕ್ಕ ನಾವು ಜೊತೆಲೇ ಸ್ಕೂಲಿಂದ ಬಂದರೆ ನಮ್ಮಕ್ಕ ಬೇಗ ಹೊಂಟೋಗ್ಬಿಡೋಳು ಮನೆಗೆ, ಓಕೆನಾ. ಅವಳಿಗೆ ಒಂದು ಫ್ರೆಂಡ್ ಏನೋ ಇದ್ದರು ಅಷ್ಟೇ. ನಾ ಮನೆಗೆ ಹೋಗಿ ನಮ್ಮಕ್ಕ ಹೋಗಿ ಅಮ್ಮ ಎಲ್ಲಿ ಅವಳು ಅಂತಂದರೆ, ಏ ಬರ್ತಾಯಿದ್ದಾಳಮ್ಮ ಹಿಂದೆ ಅಂತ ಅನ್ನೋ ಅನ್ನೋವಳು ನಮ್ಮಕ್ಕ. ಆವಾಗ ಹಿಂದೆ ನಾನು ಒಂದಷ್ಟು ಜನ ಗುಂಪನ್ನ ಕಟ್ಕೊಂಡು, ಫ್ರೆಂಡ್ಸ್ಗಳನ್ನ ಕಟ್ಕೊಂಡು, ಗುಂಪನ್ನ ಕಟ್ಕೊಂಡು ಬರ್ತಾಯಿದ್ದೆ ನಿಧಾನಕ್ಕೆ, ಒಲಾಡ್ಕೊಂಡು ನಿಧಾನಕ್ಕೆ ಬರ್ತಾಯಿದ್ದೆ ನಾನು. ನಾನು ಬೇಗನೆ ಹೋಗ್ತಾ ಇರಲಿಲ್ಲ.
ಆಮೇಲೆ ನಮ್ಮದು ಬ್ಯಾಗ್ ಹೆಂಗಿತ್ತು ಗೊತ್ತಾ ಅವಾಗ? ಸಿಂಗಲ್ ಸಿಂಗಲಲ್ಲಿ ಬ್ಯಾಗು, ನ್ಯಾತಾಕೊಳ್ಳೋ ಬ್ಯಾಗು ಹಿಂಗೆ, ಈ ಇದೇ ಬ್ಯಾಗು ಅಂದ್ಕೊಳ್ಳಿ, ಹಿಂಗೆ ಈ ಸೈಡ್ಗೆ ನ್ಯಾತಾಕೊಳ್ಳೋದು, ಈ ಆ ಕಡೆ ಈ ಕಡೆ ನ್ಯಾತಾಕೊಂತೀವಲ್ಲ ಆ ಥರ ಬ್ಯಾಗಿಲ್ಲ, ಆ ರೀತಿ ಸಿಂಗಲ್ಲು ಬ್ಯಾಗ್ ಇರೋದು. ಅದರಲ್ಲಿ ಸ್ಲೇಟ್ ಅಂತೆ ಇದಂತೆ ಹಂಗೆಲ್ಲ ಹಿಡ್ಕೊಂಡು ಹಂಗೆ ಹೋಗ್ತಾಯಿತ್ತು. ಹಂಗೆ ಫ್ರೆಂಡ್ಗಳ ಜೊತೆ ಎಷ್ಟು ಲೇಟಾಗಿ ಹೋಗ್ತಾಯಿದ್ದೆ ಗೊತ್ತಾ ನಾನು. ಅಯ್ಯೋ ಶಿವ. ಆಮೇಲೆ ಇದು ಸ್ಕೂಲ್ ಏನಾರು ಬೇಗ ಬಿಡ್ತು ಅಂದರೆ ಪಕ್ಕದಲ್ಲೇ ಒಂದು ಅಕ್ಕ ಅಶ್ವತ್ಥ ಕಟ್ಟೆ ಬರೋದು. ಆ ಮೆಟ್ಲು ಮೇಲೆಲ್ಲ ಹೂವು ಹಾಕ್ತಿದ್ದೆ. ಹೂವು ಎಲ್ಲೆಲ್ಲೋ ಕಿತ್ಕೊಂಬರೋದು, ಕಿತ್ಕೊಂಬಂದ್ಬಿಟ್ಟು ಅಲ್ಲೆಲ್ಲ ಫುಲ್ಲು ಹೂವಿನ ಹಾಸಿಗೆ ಮಾಡಿಬಿಡ್ತಾಯಿದ್ದೆ. ದೇವ್ರ ಹತ್ರ ಎಲ್ಲ ಹೂವಿನ ಹಾಸಿಗೆ ಮಾಡ್ತಾಯಿದ್ದೆ. ಆ ರೀತಿ ಎಲ್ಲ ಮಾಡಿ ಅಲ್ಲಿ ಎಷ್ಟೋ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಆಮೇಲೆ ಮನೆಗೆ ಬರ್ತಾಯಿದ್ದೆ. ಹಿಂಗೆ ಮಾಡ್ತಿದ್ದೆ ಎಲ್ಲ ಫ್ರೆಂಡ್ ಜೊತೆ, ಓಕೆನಾ? ಆ ರೀತಿ. ಆಮೇಲೆ ಈ ರೀತಿ ಇನ್ನೊಂದೇನು ಗೊತ್ತಾ, ಇನ್ನೂ ಚಿಕ್ಕವಳಿದ್ದಾಗ ನಾನು ಏನು ಮಾಡಿದ್ದೆ ಅಂದರೆ, ನಮ್ಮ ತಮ್ಮ ತೊಟ್ಲು ಮಗ, ಓಕೆನಾ, ತೊಟ್ಲಲ್ಲಿ ಆಟ ಆಡ್ತಾ ಇರೋನು. ನನಗೆ ಗೊತ್ತಿಲ್ಲ ಹೇಳ್ಬೇಕಲ್ಲ ಆ್ಯಕ್ಚುಲಿ, ನಮ್ಮಮ್ಮ ನಮ್ಮಮ್ಮ ಹೇಳಿದ್ದು, ಆ ಮಗು ಆಟ ಆಡ್ತಾಯಿದ್ರೆ ಅದು ಅಂತ ಬಾಯಿ ಹಿಂಗೆ ಅನ್ನೋದಲ್ವಾ, ಆವಾಗ ಬಾಯಿ ಹಿಂಗಂತ ಇರಬೇಕಾದ್ರೆ ನಾನು ದೀಪಾವಳಿ ಹಬ್ಬದ ಟೈಮಲ್ಲಿ ಕಜ್ಜಾಯನ ಮುರ್ದು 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 ತಿನ್ನಿಸಿದ್ನಂತೆ ಮಗುಗೆ, ಎಳೆ ಮಗುಗೆ, ನನ್ನ ತಮ್ಮನಿಗೆ. ಅವನು ಒಂದು ಸ್ವಲ್ಪ ಚೆನ್ನಾಗೆ, ಅದು ಸ್ವೀಟ್ ಅಲ್ವಾ, ಚಪ್ರಿಸ್ಕೊಂಡು ಚಪ್ರಿಸ್ಕೊಂಡು ತಿನ್ಬಿಟ್ಟವನೆ ಆಯಿತಾ. ಆಮೇಲೆಲ್ಲ ಬೊದ್ದ ಬೊದ್ದ ಅಂತ ವಾಂತಿ ಮಾಡ್ಕೊಂಡವನೆ, ತೊಟ್ಲು ಫುಲ್ಲು ವಾಂತಿ, ಎಲ್ಲ ಕಜ್ಜಾಯ ಬಿದ್ದಿತ್ತಂತೆ. ಹಂಗೆ ಅಯ್ಯೋ ನಿನ್ನ ಮಗುನೇ ಸಾಯಿಸ್ಬಿಡ್ತಾ ಇದ್ದಲ್ಲೇ ಅಂತ ಇದು ಮಾಡಿದರು, ಹಂಗಂತ ಹೇಳಿದರು. ನನಗೂ ಒಂಚೂರು ಚೂರು ನೆನಪಿದೆ ಅದು, ಅಷ್ಟು ಕ್ಲಾರಿಟಿಯಾಗಿ ನೆನಪಿಲ್ಲ, ಚೂರು ಚೂರು ನೆನಪಿದೆ. ಹಾಗೆ ನನ್ನ ತಮ್ಮನ ಜೊತೆ ಆ ರೀತಿ. ಆಮೇಲೆ ನನ್ನ ತಮ್ಮ ನಾನು ಅಂದರೆ ಅಪ್ಪೋ ಅಷ್ಟು ಕ್ಲೋಸು ನಾವಿಬ್ರು, ಅಯ್ಯೋ ಭಯಂಕರ ಕ್ಲೋಸು. ಜೊತೆಲೇ ಆಟ, ಹೆಂಗೆ ಹೆಂಗೆ ಆಟ ಆಡ್ತಾಯಿದ್ದೋ, ಗೋಲಿ ಗೋಲಿ ಆಡ್ತಾರಲ್ಲ, ಗೋಲಿ ಮಾಡ ಆಟ ಆಡ್ತಾರಲ್ಲ, ಗೋಲಿ ಆಟ, ಆಮೇಲೆ ಸೋಡಾ ಕಾರು ಅದು, ಮತ್ತು ಇದು ಯಾವುದು ಬೆಂಕಿಪಟ್ಟಣದಲ್ಲಿ ಅದು ಮ್ಯಾಚಕ್ಸ್ ಮ್ಯಾಚಸ್ ಮ್ಯಾಚ್ ಬಾಕ್ಸ್ನೆಲ್ಲ ಕಟ್ ಮಾಡಿ ಬಚ್ಚ ಬಿಡ್ತೀವಲ್ಲ ಅದು, ಆ ಥರದ್ದೆಲ್ಲ ಆಡ್ತಾಯಿದ್ದೋ ನಾವು. ಆಮೇಲೆ ಇನ್ನೊಂದೇನು ಗೊತ್ತಾ, ಗೋಲಿ ನನ್ನ ತಮ್ಮ ಗೋಲಿ ಆಡಿಕೊಂಡು ಎಲ್ಲ ಸೋತ್ಕೊಂಡು ಬರೋನು, ಓಕೆನಾ. ಸೋತ್ಕೊಂಬಂದ್ಬಿಟ್ಟು ಗೀತಾ ಎಲ್ಲ ಸೋತ್ಬಿಟ್ಟೆ ನಾನು, ಅಕ್ಕವನ ಅಕ್ಕ ಅಂತ ಇರಲಿಲ್ಲ, ಆಗಲೂ ಅಕ್ಕ ಅನ್ನಲ್ಲ ಈಗಲೂ ಅಕ್ಕ ಅನ್ನಲ್ಲ, ಗೀತಾ ನಾನೆಲ್ಲ ಸೋತ್ಬಿಟ್ಟೆ, ನನಗೆ ಗೋಲಿ ಎಲ್ಲ ಕಿತ್ಕೊಂಡ್ಬಿಟ್ರು ಅಂತ ಬರೋನು. ಆವಾಗ ನಾನು ಒಳ್ಳೆ ಇದ್ರ ಥರ, ಏಯ್ ನಡಿ ಗೋಲಿನ ನಾನು ನಾನು ಗೆದ್ಕೊಂಬರ್ತೀನಿ, ಎಲ್ಲ ಎಲ್ಲಿ ಕಳ್ಕೊಂಬಂದಿದ್ಯಾ ನಡಿ ಅಂದ್ಬಿಟ್ಟು ಕರ್ಕೊಂಡೋಗಿ ಅವನ ಜೊತೆ ಹೋಗ್ಬಿಟ್ಟು ಗೋಲಿ ಆಡ್ಕೊಂಡು ಗೋಲಿ ಎಲ್ಲ ನಾನು ಗೆದ್ಕೊಂಡು ಬರ್ತಾಯಿದ್ದೆ. ಆ ರೀತಿ ತೊಗೊಂಡ್ಬರ್ತಾಯಿದ್ದೆ. ಆಮೇಲೆ ಒಂದು ನಿದ್ದೆ ಮರ ಅಂತ ಬರೋದು ಆಯಿತಾ. ನಿದ್ದೆ ಮರ ಅಂದರೆ ಅಲ್ಲಿ ಒಂದು ಕಾಯಿ ಬರೋದು. ಆ ಕಾಯಿ ಸಕ್ಕ ಸ್ಮೆಲ್ಲು ಘಮ ಘಮ ಅನ್ನತ್ತೆ. ಅದನ್ನು ಚೆನ್ನಾಗಿ ಕುಟ್ಟು ಟಾರ್ಕ್ ಬಾಲ್ ಮಾಡ್ತಾಯಿದ್ದು. ಆ ಥರ ಬಾಲ್ ಮಾಡ್ತಿದ್ದು. ಮತ್ತು ಮನೆಗಳು ಕಟ್ತಾಯಿದ್ರಲ್ಲ ಆ ಟೈಮಲ್ಲಿ ಮರಳುಗಳು ಏನಾರು ಹಾಕಿದರೆ ಆ ಮರಳಲ್ಲಿ ಜೇಡಿ ಉಂಡೆ ಸಿಗೋದು, ಮಣ್ಣಿನ ಉಂಡೆ ಸಿಗೋದು. ಅದನ್ನು ಕೆತ್ಕಿ ಹುಡುಕ್ತಾಯಿದ್ದೋ ಜೇಡಿ ಮಣ್ಣನ್ನ. ಆ ಜೇಡಿ ಮಣ್ಣಲ್ಲಿ ಆ ಪಾತ್ರೆ ಮಾಡೋದಂತೆ, ಪ್ಲೇಟ್ ಮಾಡೋದಂತೆ, ಆಮೇಲೆ ಈ ಸ್ಟೌವಲ್ಲ, ಸ್ಟವ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಲಟ್ಟಣಿಗೆ ಅಂತೆ, ಮುದ್ದೆ ಅಂತೆ, ಏನೇನೋ ವೆರೈಟಿ ವೆರೈಟಿ ಗಣೇಶ ಹಿಂಗೆಲ್ಲ ಮಾಡ್ತಿದ್ದೋ. ಅದರಲ್ಲಿ ಎಷ್ಟು ಚೆಂದ ಇತ್ತು ಗೊತ್ತಾ. ಆ ರೀತಿ ಮಾಡ್ತಾಯಿದ್ದೋ. ಆ ಮರಳೇನಾರು ಹಾಕಿದರೆ ಮಾಡಿ ಮೇಲಿಂದ ಹೋಗ್ಬಿಟ್ಟು ಅಲ್ಲಿಂದ ಮೇಳಕ್ಕೆ ಕೆಳಕ್ಕೆ ಜಂಪ್ ಹೊಡಿತಾಯಿದ್ದೋ. ಓಹ್, ಅವಾಗ ಎಷ್ಟು ಜೋರಾಗಿ ಓಡ್ತಾಯಿದ್ದೋ ಅಲ್ವಾ. ಏನು ಓಡಿದ್ರೆ ಈ ಕಾಲು ನಮ್ಮ ಹಿಂದಕ್ಕೆ ಹೊಡಿಬೇಕು, ಆ ರೀತಿ ಓಡ್ತಾಯಿದ್ದೋ. ಹಂಗೆ ಎಲ್ಲ ನೆನಪುಗಳು ಎಷ್ಟು ಚೆನ್ನಾಗಿದೆ. ಆ ರೀತಿ ಮಾಡಿದಪ್ಪ ನಾನೇ ಭಯಂಕರ. ಇನ್ನೊಂದ್ಸಲಿ ಇನ್ನೊಂದ್ಸಲಿ ನಮ್ಮಮ್ಮ ಅಮ್ಮನಿಗೆ ಹುಷಾರಿಲ್ಲ, ಓಕೆನಾ, ಸ್ವಲ್ಪ ಲೈಟ್ ಇಲ್ಲ ಏನೋ ಲೈಟಾಗಿ ಹುಷಾರಿಲ್ಲ ಅನ್ನಂಗಿತ್ತು, ಎಲ್ಲೋ ಹೋಗಿದ್ರು. ನಮ್ಮ ತಮ್ಮ ನಾವು ಆಟ ಆಡ್ತಾ ಇರಬೇಕಾದ್ರೆ ಏನೋ ಗಲಾಟೆ ಮಾಡ್ದವನು. ನಾನು ಮೇಕಪ್ ಮಾಡ್ಕೊತಾ ಇದ್ದೆ ಅವಾಗ, ಓಕೆನಾ. ನನಗೆ ಆವಾಗಲೇ ಮೇಕಪ್ ಹುಚ್ಚು, ಮೇಕಪ್ ಸಾಕತ್ತು ಮಾಡ್ಕೊತಾ ಇದ್ದೆ ಚಿಕ್ಕವಳಿದ್ದಾಗ. ನಮ್ಮಮ್ಮ ಏನಾರು ಸ್ಟಿಕ್ಕರ್ ಇದು ಅವಾಗ ಇದಾಕೋರು, ಶೃಂಗಾರ ಅಂತ ಒಂದು ಟ್ಯೂಬ್ ಬರೋದು. ಆ ಶೃಂಗಾರಲ್ಲಿ ಬೊಟ್ಟಿಕ್ಕಿದ್ರೆ ನಾನು ಅದನ್ನು ಅಳಿಸ್ಬಿಟ್ಟು ಒರೆಸ್ಬಿಟ್ಟು ನನಗೆ ಬೇಕಾಗಿದ್ದ ಸ್ಟೈಲಲ್ಲಿ ಹಾಕೊತಾ ಇದ್ದೆ ನಾನು ಹಂಗೆ. ಆಮೇಲೆ ಕಣ್ಣಿಗೆ ಕಾಡಿಗೆ ಹಾಕ್ಬೇಕಂದ್ರಷ್ಟೇ ಈ ಇಲ್ಲಿದೆಯಲ್ಲ, ಇಲ್ಲಿ ಹಂಚು ಕರೆಕ್ಟಾಗಿ ಹಾಕ್ತಾಯಿದ್ದೆ ನಾನು, ಓಕೆನಾ. ನಮ್ಮ ಸ್ಕೂಲಲ್ಲಿ ಹಾಕ್ಕೊಂಬರೋರು ಎಲ್ಲ ಇಲ್ಲೆಲ್ಲ ಮೆತ್ಕೊಂಡು ಬರೋರು. ಆವಾಗ ಹೇಳ್ತಾಯಿದ್ದೆ, ಹಂಗಲ್ಲ ಕಣ್ರೆ ಹಾಕೊಳ್ಳೋದು ಕಾಡಿಗೆನ, ಹಿಂಗೆ ಎತ್ಕೊಂಡು ಇಲ್ಲಿದೆಯಲ್ಲ ಒಂದು ಅಂಚು ಥರ ಬರುತ್ತಲ್ಲ ಹಂಗೆ ಹಾಕ್ಕೊಬೇಕು ಅಂತ ಹೇಳ್ಕೊಡ್ತಿದ್ದೆ ಗೊತ್ತಾ. ಹಾಗಂತ ಹೇಳ್ಕೊಡ್ತಿದ್ದೆ ನಾನು. ಆಮೇಲೆ ನಮ್ಮ ಸ್ಕೂಲ್ ಹತ್ರ ಹತ್ತಿ ಹಣ್ಣು ಇರೋದು, ಕಲ್ಲಲ್ಲಿ ಹೊಡೆದು ಹತ್ತಿ ಹಣ್ಣೆಲ್ಲ ಕಲೆಕ್ಟ್ ಮಾಡಿ ತಿಂತಿದ್ದು. ಮತ್ತು ನಮ್ಮ ಅಪ್ಪ ಏನಾರು ಕೆಲ್ಸಕ್ಕೆ ಹೋಯ್ತು ಅಂದರೆ ಹತ್ತು ಪೈಸೆ ಇಪ್ಪತ್ತು ಪೈಸೆ ಕೊಡೋರು. ಆ ದುಡ್ಡಲ್ಲಿ ಸ್ಕೂಲಲ್ಲಿದ್ದಾಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಾವಿನಕಾಯಿ, ಚೇ ಇದು ಚೇಪೆಕಾಯಿ ಮತ್ತು ಎಳ್ಚಿ ಹಣ್ಣು ಅದೆಲ್ಲ ತೊಗೊತಾಯಿದ್ದು.
ಮನೇಲೇ ಒಬ್ರು ಮನೇಲೇ ತಿಂಡಿಗಳು ಇಟ್ಟು ಇಟ್ಟಿರೋರು, ಅದನ್ನ ಅಲ್ಲಿ ಕಾಸು ಕೊಟ್ಟು ತೊಗೊತಾ ಇದ್ದು ಹಿಂಗೆ. ಆಮೇಲೆ ಇನ್ನೊಂದು, ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತಂದ್ನಲ್ಲ, ಅದನ್ನ ಯಾಮರ್ಸ್ಬಿಡ್ತಾಯಿದ್ದೆ, ಹೇಳ್ತೀನಿ. ಆವಾಗ ಏನೋ ಮೇಕಪ್ ಮಾಡ್ಕೊತಾ ಇದ್ದೆ, ಏನೋ ಗಲಾಟೆ ಮಾಡ್ದ, ಹಾಕ್ಕೊಂಡು ಕನ್ನಡಿ ತಗೊಂಡು ಟಪ್ ಅಂತ ಅವ್ನ ತಲೆ ಮೇಲೆ ಹೊಡೆದೆ. ಹೊಡೆದ ತಕ್ಷಣ ಏನಾಯಿತು ಅಂದರೆ, ಒಂದು ಪಾಯಿಂಟ್ ಸೀಳ್ ಬಿಟ್ಕೊಂಡು ಕನ್ನಡಿ ಫುಲ್ ಹಿಂಗೆ ಸ್ಪ್ರೆಡ್ ಆಗೋಯ್ತು. ನಾನು ಆವಾಗ ಕನ್ನಡಿ ನೋಡಿಕೊಂಡು ಅಂತ ಅಳೋಕೆ ಸ್ಟಾರ್ಟ್ ಮಾಡಿದೆ. ಇವನು ನನ್ನ ತಮ್ಮ ನನಗೆ ಹೊಡೆಯೋಕ್ಕೆ ಅಂತ ಬಂದವನು ನಾನು ನೋಡ್ಬಿಟ್ಟು, ಹಾಂ ಏನಾಯ್ತೆ, ಯಾಕೆ ಹೇಳ್ತಾ ಇದೀಯಾ ಅಂದರೆ, ಪ್ರವೀಣ ನೋಡೋ ಕನ್ನಡಿ ಹೊಡೆದೋಯ್ತು ಕಣೋ, ಅಮ್ಮ ಬೈಯುತ್ತೆ ಕಣೋ ಅಂದೆ ಅಂತ ಇದ್ದೆ. ಆವಾಗ ಸುಮ್ಮನೆ ಸುಮ್ಮನೆರು, ಏನಾಗಲ್ಲ, ಸುಮ್ಮನೆರು, ಸೈಲೆಂಟಾಗಿ ಇದ್ಬಿಡೋಣ ಅಂತ ಹೇಳಿದ್ದ. ಆಮೇಲೆ ನಮ್ಮಮ್ಮ ಬಂದರು, ನೋಡಿದ್ರು, ನಮ್ಮಮ್ಮ ಹೊಡಿಲೇ ಇಲ್ಲ, ಪಾಪ ಸೈಲೆಂಟಾಗಿದ್ದರು. ಆಮೇಲೆ ಚಾಕ್ಲೇಟ್ ತಂದಿದ್ದರು, ಚಾಕ್ಲೇಟ್ನ ಎಲ್ಲರಿಗೂ ಮುರಿದು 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 ಕೊಟ್ಟರು. ಆಮೇಲೆ ಚ ಸುಮ್ಮನೆ ಎಲ್ಲ ಒಂದು ತಿಂಗಳು ಅಡ್ಮಿಂಟ್ ಆದರು. ಯಾವತ್ತಷ್ಟೇ ಮನೇಲಿ ಕನ್ನಡಿ ಹೊಡಿಬಾರ್ದು ಗೊತ್ತಾ, ಕನ್ನಡಿ ಹೊಡೆದ್ರೆ ಅದರಂಥ ಡೇಂಜರ್ ಇನ್ನೊಂದಿಲ್ಲ. ಕನ್ನಡಿ ಹೊಡೆದಾಕ್ಬಿಟ್ಟೆ ನಾನು. ಒಂದು ತಿಂಗಳು ಬರೋಬ್ಬರಿ ಅಮ್ಮ ಅಡ್ಮಿಂಟ್ ಆಗಿದ್ರು ಮ ಇದಕ್ಕೆ. ಆವಾಗ ಎಲ್ಲಿ ಗೊತ್ತಾ, ಗಾಯತ್ರಿ ನರ್ಸಿಂಗ್ ಹೋಮಲ್ಲಿ ಅಲ್ಲಿ ಅಡ್ಮಿಂಟ್ ಆಗಿದ್ದು. ಹ್ಞೂ ಒಂದು ತಿಂಗಳು ಅಡ್ಮಿಂಟ್ ಆಗಿಲ್ಲ, ಒಟ್ಟಿನಲ್ಲಿ ಎಷ್ಟೋ ದಿನಕ್ಕೆ ಅಡ್ಮಿಂಟ್ ಆಗಿದ್ದರು. ಒಟ್ಟಿನಲ್ಲಿ ಆಮೇಲೆ ವಾಪಸ್ಸು ಇದು ಮಾಡಿದ್ರು, ಹಂಗೆ ಹುಷಾರು ತಪ್ಪಿದ್ರು. ಆ ಟೈಮಲ್ಲಿ ನನಗೆ ಹೊಡಿಲೇ ಇಲ್ಲ ಹಂಗೆ. ಆಮೇಲೆ ನಮ್ಮ ತಮ್ಮನ ಕಟ್ಕೊಂಡು ರೈಲ್ವೆ ಕಂಬಿ ಮೇಲೆಲ್ಲ ಓಡಾಡಿಕೊಂಡು, ಇಲ್ಲೇ ನಮ್ಮ ಮನೆ ಹತ್ರ ರೈಲ್ವೆ ಕ ಗೇ ಇದೆಲ್ಲ ಇರೋದು, ಆ ಕಂಬಿ ಮೇಲೆಲ್ಲ ಓಡಾಡಿಕೊಂಡು, ಆ ಮೋರಿ ಎಲ್ಲ ದಾಟ್ಕೊಂಡು, ಯಪ್ಪ ಯಪ್ಪ ಅಷ್ಟೆಲ್ಲ ಆಡ್ಕೊಂಡು ಬರ್ತಾಯಿದ್ದು. ಚೆನ್ನಾಗಿತ್ತು. ಇನ್ನೂ ಐತೆ, ಹೇಳ್ತೀನಿ ಮತ್ತೆ, ಓಕೆನಾ? ಇನ್ನೊಂದು ದಿನ ಯಾವತ್ತಾರು ಹೇಳ್ತೀನಿ. ಚಂದ ಉಂಟು, ಅವನ ಜೊತೆಲಿದ್ದಾಗ ಇನ್ನೂ ಹೇಳಬೇಕು, ಚೆನ್ನಾಗಿರುತ್ತೆ ಅಲ್ವಾ? ಇದು ಇದು ಪದ್ಯ ಬಂತಲ್ಲ, ಪದ್ಯದ ಮುಖಾಂತರ ಇಷ್ಟೆಲ್ಲ ನೆನಪಿಗೆ ಬಂತು. ಆಮೇಲೆ ಕಾಲೇಜ್ ಸ್ಕೂಲ್ನಲ್ಲಿ ಏನೆಲ್ಲ ಆಯಿತು ಅಂತ ಆಮೇಲೆ ಹಂಗೆ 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 ಒಂದೊಂದು ಇನ್ನೊಂದು ಚೂರು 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 ಇರಬಹುದು ಹೇಳ್ತೀನಿ. ಮತ್ತು ಇನ್ನೊಂದು ಪದ್ಯ ನನಗೆ ತುಂಬ ಇಷ್ಟ ಪದ್ಯ, ಆ ಪದ್ಯನ ನಿಮ್ಗೆ ಹೇಳ್ತೀನಿ, ಓಕೆನಾ? ಇದು ಅದ್ಯಾವುದು ಅಂದರೆ, ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪ ಇರುವುದು ಅಂತ ಒಂದು ಪದ್ಯ ಬರುತ್ತೆ, ಅದನ್ನು ನೆಕ್ಸ್ಟ್ ಟೈಮ್ಗೆ ಹೇಳ್ತೀನಿ, ಓಕೆನಾ? ಸಾಕು, ಇಲ್ಲಿಗೆ ಸಾಕು ನಮ್ಮ ನನ್ನ ಸ್ಟೋರಿ. Sweet memories, ಎಷ್ಟು ಚಂದ ಇತ್ತಲ್ಲ ಲೈಫು. ಈಗಲೇ ಯಾಕಾರು ದೊಡ್ಡವರಾದ್ವು ಅನಿಸುತ್ತೆ, ನಾವು ಚಿಕ್ಕ ಮಕ್ಕಳಾಗೇ ಇದ್ಬಿಡ್ಬೇಕಾಯಿತು ಅಂತ ಅನ್ನಿಸ್ತಾ ಐತೆ. ಈಗ ದೊಡ್ಡವರಾಗಬಾರ್ದಾಗಿತ್ತು.
Okay, thank you so much. ಇಲ್ಲಿವರೆಗೂ ನನ್ನ ಕಥೆನ ಕೇಳಿದ್ದಕ್ಕೆ, ನನ್ನ ಬಾಲ್ಯದ ನೆನಪು ನಾ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಕ್ಕೆ ನನಗೂ ಖುಷಿ ಆಗ್ತಾಯಿದೆ. ನಿಮಗೆ ಖುಷಿ ಆಯಿತಾ? ನಿಮಗೆ ಖುಷಿ ಆದರೆ ಕಮೆಂಟ್ ಮಾಡಿ, ಓಕೆನಾ? ಆಯಿತಾ? Thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು, ಓಕೆನಾ? Thank you so much. <laughs>